ಆಯ್ತು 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 ಆಯ್ತಪ್ಪ ಆಯ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ ನೌಕರರಿಗೆ ಯಾವಾಗ್ಲೂ ಪರವಾಗಿದೆ ಬದ್ಧವಾಗಿದೆ ಕೆಲಸ ಮಾಡ್ತಾ ಇದೆ ಸ್ವಲ್ಪ ತಾವುನು ಸಹ ಸ್ವಲ್ಪ ಒಂದ್ ನಿಮಿಷ ಇದೆ ಏ ಇರಪ್ಪ ನಿಮಿಷ ನೀವು ಸರ್ಕಾರಿ ನೌಕರರಾಗಿ ಸಮಾಧಾನವಾಗಿ ಮಾತನಾಡೋದನ್ನ ಪ್ರತಿಭಟನೆ ಮಾಡೋದನ್ನ ಬೇಡಿಕೆ ಈಡೇರಿಸ್ಕೊಡೋದನ್ನ ದಯವಿಟ್ಟು ನೀವೆಲ್ಲ ಪದಾಧಿಕಾರಿಗಳು ಲೀಡ್ರು ನೌಕರರು ಸ್ವಲ್ಪ ನೀವು ಕೂಲಾಗಿರಬೇಕು ದಯಮಾಡಿ ಸೊ ನಿಮಗೆ ನೀವು ಸರ್ಕಾರದ ಈಗಾಗಲೇ ನಮಗೊಂಥರ ಜವಾಬ್ದಾರಿ ಇದ್ರೆ ನಿಮಗೂ ಒಂಥರ ಜವಾಬ್ದಾರಿ ಇದೆ ಸಾರ್ವಜನಿಕರ ಈ ರಾಜ್ಯದ ವ್ಯವಸ್ಥೆಯನ್ನು ನಡೆಸೋತ್ತಿಗೆ ನೌಕರರಿಗೆ ನಿಮಗೂ ಸಹ ಜವಾಬ್ದಾರಿ ಇದೆ ಏನದನ್ನು ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು ಸೊ ಇಲ್ಲೊಂದು ಮಾತಾಡಿದ್ರೆ ಅಲ್ಲೊಂದು ಮಾತಾಡಿದ್ರೆ ಅವ್ರೊಂದು ಮಾತಾಡೋದು ಅದಲ್ಲ ಸ್ವಲ್ಪ ಶಿಸ್ತುನೂ ಇರಬೇಕು ಶಿಸ್ತು ಒಳ್ಳೇದು ನಿಮ್ಮಿಂದ ಬೇರೆಯವ್ರ್ ಕಲಿಬೇಕೇವೆ ನಾ ಬೇರೆಯವರಿಂದ ನೀವು ಕಲಿಯುವಂಥದ್ದು ಆಗ್ಬಾರ್ದು ದಯಮಾಡಿ ತಾಳ್ಮೇತ ಹೇಳಿ ನಾವು ಹಿಂದೆ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳಿಂದ ಸುರ್ಜೇವಾಲರು ಸಹ ನಿಮ್ಮ ಜೊತೆ ಮಾತನಾಡಿದರು ಅವತ್ತಿನ ಇವತ್ತಿನ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ ಪ್ರಣಾಳಿಕೆಯ ಅಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ದರು ಇವೆಲ್ಲರ ಸಮ್ಮುಖದಲ್ಲಿ ಚರ್ಚೆಯಾಗಿ ನಿಮ್ಮ ಜೊತೆ ಪ್ರಣಾಳಿಕೆಯಲ್ಲಿ ಸೇರಿಸಿ ಮುಂದಿನ ದಿನ ಇದನ್ನು ಜಾರಿಗೊಳಿಸುವಂಥ ಎಲ್ಲ ಥರದ ಲೆಕ್ಕಾಚಾರವನ್ನು ಮಾಡಿ ಮಾಡೋಣ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದು ಸತ್ಯ ನಿಮಗೂ ಗೊತ್ತು ಕಾರಣಾಂತರದಿಂದ ಸ್ವಲ್ಪ ನಿಧಾನ ಆಗಿದೆ ಮಧ್ಯದಲ್ಲಿ ನಾವು ಕ್ಯಾಬಿನೆಟ್ ಅಲ್ಲಿ ಎಲ್ಲರ ಬೇಡಿಕೆಗೆ ನಿರಂತರವಾಗಿ ಮಾಡ್ತಿದ್ದಾಗ ಚರ್ಚೆ ಮಾಡಿದಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ ಅದನ್ನ ಸರಿಪಡಿಸಿ ಮಾಡಬೇಕು ಅಂತ ನಿಮ್ಮ ಎನ್ ಪಿ ಎಸ್ ಅಧ್ಯಕ್ಷ ಸಂತಾರಾಮ್ ಕಾರಲ್ಲೂ ಕೂತ್ಕೊಂಡಿದೆ ದಿವಸ ಸಿ ಸಿಎಂ ಕಾರಲ್ಲೂ ಸಿ ಸಿಎಂ ಕಾರಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿ ಕೂರಿಸ್ಕೊಂಡಿದ್ರು ಅವ್ರ ಸೆಕ್ರೆಟರಿಗಳನ್ನ ಐ ಎ ಎಸ್ ಅವ್ರನ್ನ ಸೊ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ ಆದೇಶನ ಆದ್ರೆ ನಿಮ್ಮೆಲ್ಲ ಪ್ರತಿನಿಧಿನ ಕಾರ್ಯ ಕೂಚ್ಕೊಂಡು ಮಾತಾಡಿದ್ರು ಅಂದ್ರೆ ನಿಮ್ಮ ಬಗ್ಗೆ ಪ್ರೀತಿ ಇರೋದೆ ತಾನೆ ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಏನೋ ಮಾಡಬೇಕು ಅನ್ನೋದು ಇಲ್ಲದೇ ಇದ್ರೆ ಸೊ ನಿಮ್ಮ ಪ್ರತಿನಿಧಿನ ಕಾರ್ಯ ಕೂಚ್ಕೊಂಡಿದ್ರು ಸ್ವಲ್ಪ ಸೊ ಅದರಿಂದ ಸ್ವಲ್ಪ ನನಗೆ ಸಂಪೂರ್ಣ ಸಿ ಎಮ್ ಅವರು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಸತ್ಯ ಸೆವೆಂತ್ ಪೇ ಕಮಿಷನ್ ವಿಚಾರ ಬಂದಾಗ ಭಾಳಷ್ಟು ಜನ ಒಂದು ತಿಂಗಳು ಲೇಟಾಗಿ ಮಾಡೋಣ ಸ್ವಲ್ಪ ನಿಮ್ಮದು ಎಷ್ಟೋ ಇಪ್ಪತ್ತೇಳು ಪರ್ಸೆಂಟ ಇಪ್ಪತ್ತೇಳುವರೆನ ಇಪ್ಪತ್ತಾರು ಮಾಡೋಣ ಅಂದಾಗ ಮುಖ್ಯಮಂತ್ರಿಯವರೇ ಇಲ್ಲ ರೆಕಮೆಂಡ್ ಮಾಡಿರೋ ಅಷ್ಟು ಕೊಟ್ಬೋಣ ಇವತ್ತಿಂದನೇ ಜಾರಿಗೆ ಮಾಡಬೇಡ ಈ ತಿಂಗಳಿಂದಾನೇ ಅಂತ ಹೇಳಿದವರು ಮುಖ್ಯಮಂತ್ರಿಗಳು ನಿಮಗೆ ಅದು ಗೊತ್ತಾಯಿತು ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಸೊ ಎಲ್ಲರೂ ಬೇರೆ ಬೇರೆ ಕಾರಣಕ್ಕೆ ಒಂದು ತಿಂಗಳು ಮುಂದೂಡೋಣ ಅಂದರೆ ಬೇಡ ಅಂತ ಹೇಳಿ ನೇರವಾಗಿ ಈಗಾಗಲೇ ಲೇಟ್ ಆಗಿದೆ ಮತ್ತೆ ಮುಂದೂಡೋದು ಬೇಡ ಎಷ್ಟೊಂದು ನಿಮ್ಮ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಬಗ್ಗೆ ನೀವು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ಕತೀನಿ ಆದರೆ ನಿಮ್ಮ ನಾಯಕರು ಪ್ರತಿನಿಧಿಗಳು ಹೋರಾಟ ಮಾಡಿದಾಗ ಸಾಲದು ನಮ್ಮ ಪ್ರಜರು ಇರಲಿ ಮಾಡಿದರೆ ತಪ್ಪೇನಿಲ್ಲ ಸೊ ಆದರೆ ಸರ್ಕಾರದ ಮೇಲೆ ನೆಮಿಕೆ ಇಡಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮೇಲೆ ನೆಮಿಕೆ ಇಡಿ ಖಂಡಿತ ನಾನು ಈಗಲೇ ಬಜೆಟ್ ಮೀಟಿಂಗ್ ಇದೆ ನನ್ನ ಇಲಾಖೆಯಲ್ಲಿ ಇದ್ದೀನಿ ಸಿ ಎಮ್ ಹತ್ರ ಇವಾಗಲೇ ನಿಮ್ಮ ಬೇಡಿಕೆಯನ್ನು ಅವ್ರಿಗೆ ತಲುಪಿಸಿ ನಾನು ಸೀದಾ ಮಂಡ್ಯದಿಂದ ಇಲ್ಲೇ ಬಂದು ತಗೊಂಡೋಗಿದ್ದೀನಿ ಅಂತ ಹೇಳಿ ಸೊ ಆದಷ್ಟು ಬೇಗ ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಈ ಬಜೆಟ್ ಹೊರಗಡೆ ಕಂಡು ಅಂತ ಹೇಳಿ ನಾನು ಸಹ ನಿಮ್ಮ ಪರವಾಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ ದಯಮಾಡಿ ನಿಮ್ಮೆಲ್ಲರೂ ಹೋರಾಟಕ್ಕೆ ಸರ್ಕಾರ ಮನ್ನಣೆ ಕೊಡುತ್ತೆ ಸೊ ನಿಮ್ಮ ಪ್ರಯತ್ನಕ್ಕೆ ಜಯ ಸಿಕ್ಕತ್ತೆ ದಯಮಾಡಿ ತಾವೆಲ್ಲರೂ ಸಹ ಈ ಒಂದು ಪ್ರತಿಭಟನೆಯನ್ನು ನಿಲ್ಲಿಸಿ ತಮ್ಮ ತಮ್ಮ ಊರಿಗೆ ಹೋಗಿ ಸೊ ನಮ್ಮ ಪ್ರತಿನಿಧಿಗಳ ಜೊತೆ